ಬೆಚ್ಚಿ ಬಿದ್ದಿದೆ ರಾಜಧಾನಿಯ ಜನ ರಣಾರ್ಭಟಕ್ಕೆ. ವರುಣನ ಆರ್ಭಟದಿಂದಾಗಿ ಬೆಚ್ಚಿ ಬಿದ್ದಂತಹ ರಾಜಧಾನಿ ಗುರಪ್ಪನ ಪಾಳ್ಯದಲ್ಲಿ ಜನಜೀವನ ತತ್ತರಿಸಿ ಹೋಗಿದೆ. ಮನೆಗೆ ನೀರು ನುಗ್ಗಿದೆ, ನಿವಾಸಿಗಳು ಕಣ್ಣೀರು ಹಾಕ್ತಿದ್ದಾರೆ. ನೋಡಿ,
ಸೊಗ್ನೆ ಇಲ್ದೆ ಹೋಗಿ ಲೈಟ್ ಹಾಕಿ ಹೊರಗೆ.
ನಮ್ಮ ಪ್ರತಿನಿಧಿ ಚಂದ್ರು ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬನ್ನಿ.
ಜಯನಗರದ ಬಿಸ್ಮಿಲ್ಲಾ ನಗರದಲ್ಲಿ ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು. ನಿನ್ನೆ ಸುರಿದಂತ ಭಾರಿ ಮಳೆಗೆ ಇವತ್ತು ಕಂಪ್ಲೀಟ್ ಏನು ಮನೆಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ಮನೆಗೆ ನೀರು ನುಗ್ಗಿರೋದ್ರಿಂದ ಮನೆಯಲ್ಲಿದ್ದಂತ ಕಂಪ್ಯೂಟರ್ ಆಗಿರ್ಬೋದು, ಟಿವಿ ಆಗಿರ್ಬೋದು, ಸೋಫಾ ಎಲ್ಲ ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು. ರಾತ್ರಿ ಸುರಿದಂತ ಮಳೆಗೆ ನಿದ್ದೆ ಇಲ್ಲದೆ ಮಕ್ಕಳು ಈಗೂ ಕೂಡ ನಿದ್ದೆಯನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ರಾತ್ರಿ ಎಲ್ಲ ಜಾಗರಣೆ ಇದ್ದಂತ ಮಕ್ಕಳು, ಸೊ ರಾತ್ರಿ ಮನೆಗೆ ನುಗ್ಗದಂತ ಸಂದರ್ಭದಲ್ಲಿ ಏಕಾಏಕಿ ಮನೆಯಲ್ಲಿ ಎಲ್ಲರೂ ಕೂಡ ಎಚ್ಚರ ಆಗಿಕೊಂಡಿದ್ದಾರೆ. ಇಡೀ ರಾತ್ರಿ ನೀರನ್ನ ಹೊರ ಹಾಕಿದ್ರು ಕೂಡ ಈಗ್ಲೂ ಕೂಡ ಮಂಡಿಯವರೆಗೂ ಕೂಡ ನೀರು ತುಂಬಿರ್ತಕ್ಕಂಥದ್ದು. ಸೊ ಇಡೀ ಮನೆಯಲ್ಲಿದ್ದಂತ ವಸ್ತುಗಳೆಲ್ಲವೂ ಕೂಡ ನೀರಿಗೆ ಆಹುತಿಯಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಮನೆಯಲ್ಲಿರ್ತಕ್ಕಂಥ ಎಲ್ಲ ಏನು ನೀರ್ ಬರಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ 1 ಅಡಿಗಳಷ್ಟು ಎತ್ತರಕ್ಕೆ ಗೋಡೆಯನ್ನು ಕೂಡ ಕಟ್ಟಿದ್ದಾರೆ. ಆ ಗೋಡೆಯನ್ನು ಕೂಡ ಒತ್ತು ಒಳಗೆ ನೀರು ಬಂದಿರತಕ್ಕಂಥದ್ದು. ಹೀಗಾಗಿ ಮನೆಯ ಒಳಗೆ ಸಂಪೂರ್ಣವಾಗಿ ನೀರು ತುಂಬಿರ್ತಕ್ಕಂಥದ್ದು. ಎಲ್ಲ ವಸ್ತುಗಳು, ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಎಲ್ಲ ನೀರು ತುಂಬಿಕೊಂಡಿರ್ತಕ್ಕಂಥದ್ದು. ಸೊ ಹೀಗಾಗಿ ತುಂಬಿರ್ತಕ್ಕಂಥ ನೀರಿನಿಂದ ಎಲ್ಲವೂ ಕೂಡ ವಸ್ತುಗಳು ಹಾಳಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಸುಮಾರು 3 ರಿಂದ 4 ಅಡಿಗಳಷ್ಟು ನೀರು ಈಗಾಗಲೇ ತುಂಬಿರ್ತಕ್ಕಂಥದ್ದು. ತುಂಬಿ ರಾತ್ರಿ ಇಡೀ ಹೊರಗೆ ಚೆಲ್ಲಿದ್ರು ಕೂಡ ಮತ್ತೆ ಆ ಮಳೆಯ ರಭಸಕ್ಕೆ ನೀರು ತುಂಬಿರ್ತಕ್ಕಂಥದ್ದು. ಸೊ ಈಗ ಇಲ್ಲಿ ಮನೆಯ ಮಾಲೀಕರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವರು ಏನ್ ಹೇಳ್ತಾರೆ ಅಂತದ್ದು. ಸರ್, ಇಡೀ ರಾತ್ರಿ ಮಳೆ ಬಂತು ಅಂತ ಹೇಳಿದ್ರಿ, ಯಾವ ರೀತಿ ಪರಿಸ್ಥಿತಿ ಇತ್ತು? ಮಕ್ಕಳು ಕೂಡ ಈಗಲೂ ಮಲಗಿದ್ದಾರೆ, ಏನಿತ್ತು?
ಹೌದು, ರಾತ್ರಿಯ 1:30 ಸುಮಾರು ಬಂದಿದ್ದು ಮಳೆ. ಅದು ರಾಜ ಸೇತುವೆ ಒಡೆದೋಗಿದೆ, ಅದರಿಂದ ಜಾಸ್ತಿ ಆಗಿದ್ದು ನೀರು ರಭಸ. ಆದ್ರೂ ನಾನು 2022ರಿಂದ ನಾನು ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ, ಆದ್ರೂ ಯಾರು ರೆಸ್ಪಾಂಡ್ ಮಾಡ್ತಾ ಇಲ್ಲ. ಪ್ರತಿ ವರ್ಷ ಇದೆ ನಮಗೆ ಪ್ರಾಬ್ಲಮ್. ಈ ತರ ಬಂದ್ರೆ ಎಲ್ಲ ಅಕ್ಕಿ ಬೇಳೆ ಎಲ್ಲ ಸರ್ವನಾಶ ಆಗತ್ತೆ, ನಮಗೆ ಸುಮಾರು ಲಾಸ್ ಆಗ್ತಾ ಇದೆ. ಯಾರು ನಮಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ.
ಓಕೆ, ಎಷ್ಟೊತ್ತಲ್ಲಿ ನೋಡಿದ್ರ ನೀವು ಆಗ ಪರಿಸ್ಥಿತಿ ಯಾವ ರೀತಿ ಇತ್ತು?
ನಾವು ಎಚ್ಚರಿಕೆನೇ ಇದ್ರಿ, ಎಲ್ಲಿ ಈ ತರ ಬಂದ್ಬಿಡತ್ತೋ, ಸ್ವಲ್ಪ ಮಳೆ ಬರ್ತಾ ಇದ್ರೆ ನಾವು ಎಚ್ಚರಿಕೆ ಇರ್ತೀವಿ. ಎಲ್ಲಿ ರಾತ್ರಿ ರಾತ್ರಿ ಬಂದ್ಬಿಟ್ರೆ ಮಕ್ಕಳನ್ನ ನಾವು ಹೆಂಗೆ ಇದ್ ಮಾಡ್ಬೇಕು ಅಂತ. ಬಂದಿದ ತಕ್ಷಣ ನಾವು ಮಕ್ಕಳನ್ನ ಕರ್ಕೊಂಡು ಫಸ್ಟ್ ಫ್ಲೋರ್ಗೆ ಹೋಗ್ಬಿಟ್ರಿ. ಇಡೀ ರಾತ್ರಿ ಮಕ್ಕಳಿಗೂ ನಿದ್ರೆ ಇಲ್ಲ, ನಮಗೂ ನಿದ್ರೆ ಇಲ್ಲ.
ಈ ತರ ಪರಿಸ್ಥಿತಿ ಇದೆ. ಯಾರು ನಮಗೆ ಸ್ಪಂದಿಸ್ತಾ ಇಲ್ಲ.
ಬಿಬಿಎಂಪಿಗೆ ಏನಾದ್ರು ದೂರ್ ಕೊಟ್ರ ರಾತ್ರಿನೇ ಏನು?
ಇಲ್ಲ, ನಾವು BBMPಗೆ ದೂರು ಕೊಟ್ಟಿಲ್ಲ. ಆದ್ರೆ ನಾವು ಪ್ರತಿ ವರ್ಷ MLA ಆಫೀಸ್ಗೆ ಎಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ವಿ, ಆದ್ರೆ ಯಾರು ಸ್ಪಂದಿಸ್ತಿಲ್ಲ.
ಈಗ ರಾಜಕಾಲುವೆ ಏನಾಗಿತ್ತು, ಯಾವಾಗ ಒಡೆದೋಗಿರೋದು ಅಂತ?
ರಾಜಕಾಲುವೆ ಒಡೆದೋಗಿ 3 ದಿವಸ ಆಯ್ತು. 3 ದಿವಸ ಆದ್ಮೇಲೆ ಮೊನ್ನೆ ಒಂದ್ ಸತಿ ಮಳೆ ಬಂದು ಈ ತರನೇ ಆಗಿತ್ತು. ಮತ್ತೆ ನಿನ್ನೆ ರಾತ್ರಿ ಬಂದಿದ್ದು.
ಅಂದ್ರೆ ರಾಜಕಾಲುವೆ ತಡೆಗೋಡೆ ಒಡೆದೋಗಿರೋದಾ ಅಥವಾ ಏನು ಅಂತ?
ತಡೆಗೋಡೆ ಒಡೆದೋಗಿದೆ. ಅದಕ್ಕೆ ಮುಂಚೆನೂ ಈ ತರನೇ ನಮ್ಗೆ ಪ್ರಾಬ್ಲಮ್ ಆಗುತ್ತೆ.
ಓಕೆ, ಇದು ಮನೆಯವರ ಒಂದು ರೀತಿಯ ನೋವಿನ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಒಂದ್ ಕಡೆ ಮಳೆ, ಮತ್ತೊಂದು ಕಡೆ ಮನೇಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳು ಹಾಳಾಗಿರ್ತಕ್ಕಂಥದ್ದು, ಒಂದ್ ಕಡೆ ಮಕ್ಕಳು ಇಡೀ ರಾತ್ರಿ ನಿದ್ದೆ ಇಲ್ಲದೆ ಪರದಾಡಿರ್ತಕ್ಕಂಥದ್ದು. ಇಂಥ ಪರಿಸ್ಥಿತಿಯನ್ನ ನಿಜಕ್ಕೂ ಯಾರು ಕೂಡ ಅನುಭವಿಸಬಾರ್ದು. ನಿಜಕ್ಕೂ ಬಿಬಿಎಂಪಿ ಎಚ್ಚೆತ್ಕೊಳ್ಳೇಬೇಕು, ಸ್ಥಳೀಯ ಶಾಸಕರುಗಳು ಕೂಡ ಎಚ್ಚೆತ್ಕೊಳ್ಬೇಕಾದಂತ ಅನಿವಾರ್ಯತೆ ಇದೆ. ಹೀಗಾಗಿ ಆ ಎಲ್ಲ ಪರಿಸ್ಥಿತಿಗಳನ್ನ ಯಾವ ರೀತಿ ನಿಭಾಯಿಸ್ತದೆ ಬಿಬಿಎಂಪಿ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಲಕ್ಷ್ಮಿ ಜೊತೆ ಚಂದ್ರಶೇಖರ್.
ಬೆಚ್ಚಿ ಬಿದ್ದಿದೆ ರಾಜಧಾನಿಯ ಜನ ರಣಾರ್ಭಟಕ್ಕೆ. ವರ್ಣನ ಆರ್ಭಟದಿಂದಾಗಿ ಬೆಚ್ಚಿ ಬಿದ್ದಂತಹ ರಾಜಧಾನಿ ಗುರಪ್ಪನ ಪಾಳ್ಯದಲ್ಲಿ ಜನಜೀವನ ತತ್ತರಿಸಿ ಹೋಗಿದೆ. ಮನೆಗೆ ನೀರು ನುಗ್ಗಿದೆ, ನಿವಾಸಿಗಳು ಕಣ್ಣೀರು ಹಾಕ್ತಿದ್ದಾರೆ. ನೋಡಿ,
ಸೊಗ್ನೆ ಇಲ್ದೆ ಹೋಗ್ಲಿ, ಲೈಟ್ ಹಾಕಿ ಒಳಗಡೆ.
ನಮ್ಮ ಪ್ರತಿನಿಧಿ ಚಂದ್ರು ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬನ್ನಿ.
ಜಯನಗರದ ಬಿಸ್ಮಿಲ್ಲಾ ನಗರದಲ್ಲಿ ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು. ನಿನ್ನೆ ಸುರಿದಂತ ಭಾರಿ ಮಳೆಗೆ ಇವತ್ತು ಕಂಪ್ಲೀಟ್ ಏನು ಮನೆಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ಮನೆಗೆ ನೀರು ನುಗ್ಗಿರೋದ್ರಿಂದ ಮನೆಯಲ್ಲಿದ್ದಂತ ಕಂಪ್ಯೂಟರ್ ಆಗಿರ್ಬೋದು, ಟಿವಿ ಆಗಿರ್ಬೋದು, ಸೋಫಾ ಎಲ್ಲ ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು. ರಾತ್ರಿ ಸುರಿದಂತ ಮಳೆಗೆ ನಿದ್ದೆ ಇಲ್ಲದೆ ಮಕ್ಕಳು ಈಗೂ ಕೂಡ ನಿದ್ದೆಯನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ರಾತ್ರಿ ಎಲ್ಲ ಜಾಗರಣೆ ಇದ್ದಂತ ಮಕ್ಕಳು, ಸೊ ರಾತ್ರಿ ಮನೆಗೆ ನುಗ್ಗದಂತ ಸಂದರ್ಭದಲ್ಲಿ ಏಕಾಏಕಿ ಮನೆಯಲ್ಲಿ ಎಲ್ಲರೂ ಕೂಡ ಎಚ್ಚರ ಆಗಿಕೊಂಡಿದ್ದಾರೆ. ಇಡೀ ರಾತ್ರಿ ನೀರನ್ನ ಹೊರ ಹಾಕಿದ್ರು ಕೂಡ ಈಗ್ಲೂ ಕೂಡ ಮಂಡಿಯವರೆಗೂ ಕೂಡ ನೀರು ತುಂಬಿರ್ತಕ್ಕಂಥದ್ದು. ಸೊ ಇಡೀ ಮನೆಯಲ್ಲಿದ್ದಂತ ವಸ್ತುಗಳೆಲ್ಲವೂ ಕೂಡ ನೀರಿಗೆ ಆಹುತಿಯಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಮನೆಯಲ್ಲಿರ್ತಕ್ಕಂಥ ಎಲ್ಲ ಏನು ನೀರ್ ಬರಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ 1 ಅಡಿಗಳಷ್ಟು ಎತ್ತರಕ್ಕೆ ಗೋಡೆಯನ್ನು ಕೂಡ ಕಟ್ಟಿದ್ದಾರೆ. ಆ ಗೋಡೆಯನ್ನು ಕೂಡ ಒತ್ತು ಒಳಗೆ ನೀರು ಬಂದಿರತಕ್ಕಂಥದ್ದು. ಹೀಗಾಗಿ ಮನೆಯ ಒಳಗೆ ಸಂಪೂರ್ಣವಾಗಿ ನೀರು ತುಂಬಿರ್ತಕ್ಕಂಥದ್ದು. ಎಲ್ಲ ವಸ್ತುಗಳು, ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಎಲ್ಲ ನೀರು ತುಂಬಿಕೊಂಡಿರ್ತಕ್ಕಂಥದ್ದು. ಸೊ ಹೀಗಾಗಿ ತುಂಬಿರ್ತಕ್ಕಂಥ ನೀರಿನಿಂದ ಎಲ್ಲವೂ ಕೂಡ ವಸ್ತುಗಳು ಹಾಳಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಸುಮಾರು 3 ರಿಂದ 4 ಅಡಿಗಳಷ್ಟು ನೀರು ಈಗಾಗಲೇ ತುಂಬಿರ್ತಕ್ಕಂಥದ್ದು. ತುಂಬಿ ರಾತ್ರಿ ಇಡೀ ಹೊರಗೆ ಚೆಲ್ಲಿದ್ರು ಕೂಡ ಮತ್ತೆ ಆ ಮಳೆಯ ರಭಸಕ್ಕೆ ನೀರು ತುಂಬಿರ್ತಕ್ಕಂಥದ್ದು. ಸೊ ಈಗ ಇಲ್ಲಿ ಮನೆಯ ಮಾಲೀಕರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವರು ಏನ್ ಹೇಳ್ತಾರೆ ಅಂತದ್ದು. ಸರ್, ಇಡೀ ರಾತ್ರಿ ಮಳೆ ಬಂತು ಅಂತ ಹೇಳಿದ್ರಿ, ಯಾವ ರೀತಿ ಪರಿಸ್ಥಿತಿ ಇತ್ತು? ಮಕ್ಕಳು ಕೂಡ ಈಗಲೂ ಮಲಗಿದ್ದಾರೆ, ಏನಿತ್ತು?
ಹೌದು, ರಾತ್ರಿಯ 1:30 ಸುಮಾರು ಬಂದಿದ್ದು ಮಳೆ. ಅದು ರಾಜ ಸೇತುವೆ ಒಡೆದೋಗಿದೆ, ಅದರಿಂದ ಜಾಸ್ತಿ ಆಗಿದ್ದು ನೀರು ರಭಸ. ಆದ್ರೂ ನಾನು 2022ರಿಂದ ನಾನು ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ, ಆದ್ರೂ ಯಾರು ರೆಸ್ಪಾಂಡ್ ಮಾಡ್ತಾ ಇಲ್ಲ. ಪ್ರತಿ ವರ್ಷ ಇದೆ ನಮಗೆ ಪ್ರಾಬ್ಲಮ್ಮು. ಈ ತರ ಬಂದ್ರೆ ಎಲ್ಲ ಅಕ್ಕಿ ಬೆಳೆ ಎಲ್ಲ ಸರ್ವನಾಶ ಆಗತ್ತೆ, ನಮಗೆ ಸುಮಾರು ಲಾಸ್ ಆಗ್ತಾ ಇದೆ. ಯಾರು ನಮಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ.
ಓಕೆ, ಎಷ್ಟೊತ್ತಲ್ಲಿ ನೋಡಿದ್ರ ನೀವು ಆಗ ಪರಿಸ್ಥಿತಿ ಯಾವ ರೀತಿ ಇತ್ತು?
ಇಲ್ಲ, ನಾವು ಎಚ್ಚರಿಕೆನೇ ಇದ್ರಿ, ಎಲ್ಲಿ ಈ ತರ ಬಂದ್ಬಿಡತ್ತೋ, ಸ್ವಲ್ಪ ಮಳೆ ಬರ್ತಾ ಇದ್ರೆ ನಾವು ಎಚ್ಚರಿಕೆ ಇರ್ತೀವಿ. ಎಲ್ಲಿ ರಾತ್ರಿ ರಾತ್ರಿ ಬಂದ್ಬಿಟ್ರೆ ಮಕ್ಕಳನ್ನ ನಾವು ಹೆಂಗೆ ಇದ್ ಮಾಡ್ಬೇಕು ಅಂತ. ಬಂದಿದ ತಕ್ಷಣ ನಾವು ಮಕ್ಕಳನ್ನ ಕರ್ಕೊಂಡು ಫಸ್ಟ್ ಫ್ಲೋರ್ಗೆ ಹೋಗ್ಬಿಟ್ಟು ಇಡೀ ರಾತ್ರಿ ಮಕ್ಕಳಿಗೂ ನಿದ್ರೆ ಇಲ್ಲ, ನಮಗೂ ನಿದ್ರೆ ಇಲ್ಲ. ಈ ತರ ಪರಿಸ್ಥಿತಿ ಇದೆ. ಯಾರು ನಮ್ಗೆ ಸ್ಪಂದಿಸ್ತಾ ಇಲ್ಲ.
ಓಕೆ, ಬಿಬಿಎಂಪಿಗೆ ಏನಾದ್ರು ದೂರ್ ಕೊಟ್ರ ರಾತ್ರಿನೇ ಏನು?
ಇಲ್ಲ, ನಾವು BBMPಗೆ ದೂರು ಕೊಟ್ಟಿಲ್ಲ. ಆದ್ರೆ ನಾವು ಪ್ರತಿ ವರ್ಷ MLA ಆಫೀಸ್ಗೆ ಎಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ವಿ, ಆದ್ರೆ ಯಾರು ಸ್ಪಂದಿಸ್ತಿಲ್ಲ.
ಓಕೆ, ಈಗ ರಾಜಕಾಲುವೆ ಏನಾಗಿತ್ತು, ಯಾವಾಗ ಒಡೆದೋಗಿರೋದು ಅಂತ?
ರಾಜಕಾಲುವೆ ಒಡೆದೋಗಿ 3 ದಿವಸ ಆಯ್ತು. 3 ದಿವಸ ಆದ್ಮೇಲೆ ಮೊನ್ನೆ ಒಂದ್ಸತಿ ಮಳೆ ಬಂದು ಈ ತರನೇ ಆಗಿತ್ತು. ಮತ್ತೆ ನಿನ್ನೆ ರಾತ್ರಿ ಬಂದಿದ್ದು.
ಓಕೆ, ಅಂದ್ರೆ ರಾಜಕಾಲುವೆ ತಡೆಗೋಡೆ ಒಡೆದೋಗಿರೋದಾ ಅಥವಾ ಏನು ಅಂತ?
ತಡೆಗೋಡೆ ಒಡೆದೋಗಿದೆ. ಅದಕ್ಕೆ ಮುಂಚೆನೂ ಈ ತರನೇ ನಮ್ಗೆ ಪ್ರಾಬ್ಲಮ್ ಆಗುತ್ತೆ.
ಓಕೆ, ಇದು ಮನೆಯವರ ಒಂದು ರೀತಿಯ ನೋವಿನ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಒಂದ್ ಕಡೆ ಮಳೆ, ಮತ್ತೊಂದು ಕಡೆ ಮನೇಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳು ಹಾಳಾಗಿರ್ತಕ್ಕಂಥದ್ದು, ಒಂದ್ ಕಡೆ ಮಕ್ಕಳು ಇಡೀ ರಾತ್ರಿ ನಿದ್ದೆ ಇಲ್ಲದೆ ಪರದಾಡಿರ್ತಕ್ಕಂಥದ್ದು. ಇಂಥ ಪರಿಸ್ಥಿತಿಯನ್ನ ನಿಜಕ್ಕೂ ಯಾರು ಕೂಡ ಅನುಭವಿಸಬಾರ್ದು. ನಿಜಕ್ಕೂ ಬಿಬಿಎಂಪಿ ಎಚ್ಚೆತ್ಕೊಳ್ಳೇಬೇಕು, ಸ್ಥಳೀಯ ಶಾಸಕರುಗಳು ಕೂಡ ಎಚ್ಚೆತ್ಕೊಳ್ಬೇಕಾದಂತ ಅನಿವಾರ್ಯತೆ ಇದೆ. ಹೀಗಾಗಿ ಆ ಎಲ್ಲ ಪರಿಸ್ಥಿತಿಗಳನ್ನ ಯಾವ ರೀತಿ ನಿಭಾಯಿಸ್ತದೆ ಬಿಬಿಎಂಪಿ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಲಕ್ಷ್ಮಿ ಜೊತೆ.